ನನ್ನ ತೇರ ನೋಡುವುದು ನನ್ನ ಕಣ್ಣು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸೀರೆ ತರೋಣ ಅಂತ ಹೋಗಿದ್ದೀನಿ.
ಇದು ಇದು ಇದೇ ಅಮ್ಮ ಅಪ್ಪ ಇನ್ನೂ ಬರ್ಬೇಕು ಎಲ್ಲಿಗೂ. ಇದು ಎಸ್ ಪಿ.
Hi hello ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸೀರೆ ತರೋಣ ಅಂತ ಹೋಗಿದ್ದೀನಿ.
ಇದು ಇದು ಇದೇ ಅಮ್ಮ ಅಪ್ಪ ಇನ್ನೂ ಬರ್ಬೇಕು ಎಲ್ಲಿಗೂ. ಇದು ಎಸ್ ಪಿ.
ಮಾಡ್ತೀನಿ. ಮಾಡ್ತೀನಿ. ಹಾಂ ಹಾಂ ಇದು ತಗೊಳ್ಳಿ, ಬೆಸ್ಟು ನೋಡಿ, ಟ್ರೈ ಮಾಡಿ.
ಕೊಟ್ಟಿದ್ದೀನಿ ನೋಡು, ತಗಿಸ್.
ಅನ್ನತೆ ಉದಕ ನೋಡಬಹುದು ಮಾಡ ಚಂದ್ರನ ಜಗದ. Wow, what a collection! Wow, just looking like a wow, wow, just looking like a wow, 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 just looking like a wow, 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 just looking like a wow, just looking like a wow. Please like and subscribe to our video and don't forget to share and comment. Yo, what's up guys? Welcome back to our Sudarshan Sauce. My side, side, side.
ಏನೋ ಸುಮ್ಮನಿದ್ರೆ ಒಳ್ಳೇದು ಕಣೋ.
ಅನ್ನಡ ತೇರ ಉದಕ ನೋಡ ಉದಕ ಒಂದು ಮೂಲನ ಆ ತೇರ ಉದಕ ನೋಡ ಉದಕ ನೋಡು ನಾನು ನೋಡು. ಕನ್ನಡ ತೇರ ಉತ್ತುಕ ನೋಡು ಬುತ್ತುಕ ಸಾರ ನಾ ನನ್ನ ಕಣ್ಣ ಮಟ್ಟು ತನ್ನದ.
ನಾವು ಹೋಗಿದ್ದು ಲೇಟಾಗಿ ಹೋಗಿದ್ವಿ, ಹಂಗಾಗಿ ಆಲ್ರೆಡಿ ಎಂಟೂವರೆಗೇ ಶಾಪ್ನ ಕ್ಲೋಸ್ ಮಾಡ್ತೀವಿ ಅಂದಿದ್ರು. ಬೇರೆ ಶಾಪ್ಗಳೆಲ್ಲ ಮೋಸ್ಟ್ಲಿ ಜಾಸ್ತಿ ಟೈಮ್ ಇರುತ್ತೆ ಏನೋ ಗೊತ್ತಿಲ್ಲ, ಇದನ್ನು ಮಾತ್ರ ಎಂಟೂವರೆಗೇ ಮಾಡ್ತೀವಿ ಕ್ಲೋಸು ಅಂತ ಅಂದರು. ಹಬ್ಬದ ಸೀಸನಲ್ಲಿ ಎಂಟೂವರೆ ಅಂದರೆ ತುಂಬ ಅರ್ಲಿ ಆಯ್ತಲ್ವ. ನಾವು ಹೋಗಿದ್ದೇನೆ ಏಳು ಮುಕ್ಕಾಲೇನೋ ಹೋಗಿದ್ದು, ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಅಷ್ಟೇ ನಾವು ತೊಗೊಂಡಿದ್ದು. ಹಂಗಾಗಿ ಸ್ವಲ್ಪ ಅರೆ ಬೇರೆ ಜಾಸ್ತಿ ನೋಡ್ಲಿಕ್ಕಾಗಲಿಲ್ಲ. ಎಷ್ಟು ಸಿಕ್ತೋ ಅಷ್ಟರಲ್ಲಿ ನೋಡಿ ಅರ್ಜೆಂಟಲ್ಲಿ ಒಂದು ಬೇಕಾಗಿತ್ತು, ಅದಕ್ಕೋಸ್ಕರ ತೊಗೊಂಡ್ಬಂದ್ವಿ. ಏನಾರು ಆಗಲಿ ಅರ್ಜೆಂಟಲ್ಲಿ ಯಾವುದು ತೊಗೊಬಾರ್ದು, ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋಗಿ ನೋಡಿ ಮಾಡಿ ತೊಗೊಂಡ್ಬರ್ಬೇಕಲ್ವ. ಬನ್ನಿ ಇವಾಗ ಸೀರೆ ಯಾವ್ದು ತೊಗೊಂಡ್ವಿ ಅಂತ ನೋಡೋಣ. ನಾನು ಆವಾಗಲೇ ಹೇಳ್ದಂಗೆ ಸುದರ್ಶನ್ ತೊಗೊಂಡಿದ್ದು. ಬನ್ನಿ ಯಾವ ಸೀರೆ ನಾನು ತೊಗೊಂಡೆ ಅಂತ ತೋರಿಸ್ತೀನಿ. ನಾನು ಮೂರು ಸೀರೆ ತೊಗೊಂಡೆ. ಫಸ್ಟ್ನೇದು ಈ ಸ್ಯಾರಿ. ಹ್ಞೂ ಈ ಥರ ಇದೆ. ಕುಚ್ಚು ಆಲ್ರೆಡಿ ಅವರೇ ಹಾಕಿದ್ದಾರೆ. ಈ ಥರ ಈ ಥರ ಕುಚ್ಚಿದೆ. ನನಗೆ ಕಲರ್ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ಈ ಸೀರೆ ತೊಗೊಂಡೆ. ತುಂಬಾ ಇಷ್ಟ ಆಯಿತು ಕಲರ್ ನನಗೆ. ಪಲ್ಲು ಬಂದುಬಿಟ್ಟು ಈ ಥರ ಬಂದೆ. ಹ್ಞೂ ಈ ಥರ ಹ್ಞೂ ಈ ಥರ ಇದೆ. ಹ್ಞೂ ಬ್ಲೌಸ್ ರನ್ನಿಂಗಲ್ಲೇ ಇದೆ, ಬೇಕು ಅಂದರೆ ಮಾಡ್ಕೊಬೋದು, ಇಲ್ಲಾಂದರೆ ಸಪ್ರೇಟಾಗಿ ನಾವು ತೊಗೊಬೋದು. ರನ್ನಿಂಗಲ್ಲಿದ್ದರೆ ಅದೊಂದು ನಮಗೆ ಯೂಸು. ಬ್ಲೌಸ್ ಯಾವ ಥರ ಇದೆ, ಬ್ಲೌಸ್ ಬಂದ್ಬಿಟ್ಟು ಈ ಥರ ಇದೆ. ಇನ್ನು ಫುಲ್ ಸ್ಯಾರಿ ಬಂದ್ಬಿಟ್ಟು ಈ ಥರ ಬಾರ್ಡರು. ಕಲರ್ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಈ ಸರಿ ಅದು ಕಲ್ಲರ್ಗೋಸ್ಕರ ತೊಗೊಂಡೆ ಆ್ಯಕ್ಚುಲಿ. ಇದು ಇದು ಬಂದ್ಬಿಟ್ಟು ಫಸ್ಟ್ ಸ್ಯಾರಿ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ಇದು ಆ್ಯಕ್ಚುಲಿ ನಾನೇ ಸರ್ಚ್ ಮಾಡಿ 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 ತೊಗೊಂಡೆ, ಎಲ್ಲ ಕಡೆ ನೋಡಿಕೊಂಡು. ಇದಲ್ಲಿ ಹಾಕಿದರು, ಜಸ್ಟ್ ನೋಡ್ದಂಗೆ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರನೇ ತೊಗೊಂಡೆ ಇದನ್ನು. ಫುಲ್ ಸ್ಯಾರಿ ಥರ ಇದು ನೋಡ್ತಿದ್ದಂಗೆ ಇಷ್ಟ ಆಯಿತು, ಅದಕ್ಕೆ ಫಸ್ಟ್ ಎತ್ತಿಟ್ಕೊಂಡೆ ಇದನ್ನು. ಇದು ಬಂದ್ಬಿಟ್ಟು ಪಲ್ಲು ಪಲ್ಲು ಪೋರ್ಷನ್. ಹ್ಞೂ ಇದು ಇದು ಬಂದ್ಬಿಟ್ಟು ಬ್ಲೌಸ್. ಇದು ಬ್ಲೌಸ್. ಏನೋ ಗೊತ್ತಿಲ್ಲ, ಅದು ನೋಡ್ತೇನೆ ತುಂಬಾ ಇಷ್ಟ ಆಯಿತು ನನಗೆ ಸ್ಯಾರಿ. ರೆಗ್ಯುಲರ್ ಯೂಸಿಗೆ ಸ್ಕೂಲ್ಗೆ ಆಫೀಸಿಗೆ ಹಾಕ್ಕೊಂಡು ಹೋಗ್ಲಿಕ್ಕೆ ಬೇಕು ಅಂದರೆ ಅಕೇಶನಲ್ಲಿ ಫ್ಯಾನ್ಸಿಯಾಗೂ ಇದೆ, ಚೆನ್ನಾಗೂ ಇದೆ, ಸಿಂಪಲಾಗಿದೆ. ಫ್ಯಾನ್ಸಿ ಅಂದರೆ ಸಿಂಪಲಾಗಿ ಚೆನ್ನಾಗಿದೆಲ್ಲ. ಇದು ಸೆಕೆಂಡ್ ಒನ್. ಏನೋ ಡಿಫ್ರೆಂಟಾಗಿದೆ ಅನ್ನಿಸ್ತು, ಅದಕ್ಕೆ ತಗೊಂಡೆ. ಹ್ಞೂ ಹ್ಞೂ ಇದು ಬಂದ್ಬಿಟ್ಟು ಸೆಕೆಂಡ್. ಇನ್ನೊಂದು ಬಂದುಬಿಟ್ಟು ಇದು ಬಂದ್ಬಿಟ್ಟು ನಮ್ಮ ಅತ್ತೆಗೆ ತೊಗೊಂಡಿದ್ದೇವೆ. ಹ್ಞೂ ಚೆನ್ನಾಗಿದೆ ಅಲ್ಲ? ತುಂಬ ಇಷ್ಟ ಆಯ್ತು ನನಗೆ ಆ್ಯಕ್ಚುಲಿ. ದೊಡ್ಡ ಬಾರ್ಡ್ರು, ಬಾರ್ಡ್ರು ಚೆನ್ನಾಗಿದೆ. ಕೆಳಗಡೆ ಮಾತ್ರ ದೊಡ್ಡ ಬಾರ್ಡ್ರು, ಮೇಲ್ಗಡೆಗೆ ಚಿಕ್ಕ ಬಾರ್ಡ್ರ್ ಇದೆ. ಹಾಗೇನೆ ಇಲ್ಲಿ ನೋಡಿ, ಇಲ್ಲಿ ಬಂದುಬಿಟ್ಟು ಇದು ಬ್ಲೌಸ್, ಬ್ಲೌಸ್ ಪೀಸ್ ಇದು. ಇದು ಬಂದ್ಬಿಟ್ಟು ಪಲ್ಲು. ಹೇಗಿದೆ? ಕಾಂಬಿನೇಷನ್ ಇಷ್ಟ ಆಯ್ತು ನನಗೆ. ಬ್ಲೌಸು ಬ್ಲೌಸ್ ಇಷ್ಟ ಆಯ್ತು ತುಂಬ. ಹ್ಞೂ ಇದು ಬಂದ್ಬಿಟ್ಟು ತರ್ಡ್ ಸೀರೆ, ಮೂರನೇದು. ಹೇಗಿದೆ? ಹ್ಞೂ ಇಷ್ಟ ಆಗಿತ್ತು ವರಮಹಾಲಕ್ಷ್ಮಿ ಸೀರೆ ಶಾಪಿಂಗ್. ಮತ್ತೆ ನಮ್ಮ ಮುಂದೆ ನೋಡಿದಕ್ಕೆ ಸಿಗೋಣ. Thank you, bye.